ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಬಿಸ್ಕಿಟಿಂದ ಕೇಕ್ ಮಾಡುವ. ನಾನು 5-6 ಬಿಸ್ಕಿಟ್ನ ಉಪಯೋಗಿಸಿದ್ದೆ. ಓರಿಯೋ ಬಿಸ್ಕಿಟು ಮತ್ತು ಮಿಲ್ಕ್ ಬಿಸ್ಕಿಟು. ಇದು ಓರಿಯೋ. ಈಗ ಇಷ್ಟು ಬಿಸ್ಕಿಟ್ ಇದ್ದು ಜಾರಿಗೆ ಸ್ವಲ್ಪ ಹಾಕಿದ್ದೆ. ಈಗ ಹಾಲು ಹಾಕವು, ಒಂದು ಲೋಟ ಹಾಲು ಹಾಕ್ತಾಯಿದ್ದೆ. ಸರಿ ಮುಳುಗೋದು. ಆಮೇಲೆ ಚೂರು ಸೋಡಾ, ರಾಶಿ ಬೇಡ ಸೋಡಾ ಹಾಕೋದು. ಒಂದು ಬೌಲ್ ಸಕ್ಕರೆ, ಸ್ವೀಟ್ ಆಗಲಿ. ಮನೇಲೇ ಕೇಕ್ ಮಾಡಿದ್ರೆ ತುಂಬ ರುಚಿಯಾಗಿರ್ತು. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಬಿಸ್ಕಿಟೆಲ್ಲ ಬೀಸಾತು. ಯಾವುದೇ ಕ್ರೀಮು ಉಪಯೋಗಿಸ್ತಾ ಇಲ್ಲೇ, ಓವನ್ ಇಲ್ಲೇ, ಯಾವುದೂ ಇಲ್ಲೇ. ಪಾತ್ರೆ ಒಳಗೆ ಇಟ್ಟು ಬಿಸ್ಕಿಟ್ ಕೇಕ್ ಮಾಡೋದು ಮಸ್ತಾಗ್ತು. ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟು ಇನ್ನೊಂದು ಚೂರು ಹಾಲು ಬೇಕು. ಅಡುಗೆ ಸೋಡಾ ಒಂಚೂರು ಒಂದು ಚಿಟಿಕೆ ಹಾಕಿದ್ರೆ ಸಾಕು. ಒಂದು 20 ನಿಮಿಷ ಗ್ಯಾಸ್ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಕೇಕ್ ರೆಡಿ ಆಗ್ತು. ಈ ಹೊರಗಡೆ ತಿನ್ನೋದಕ್ಕಿಂತ ನಾವು ಮನೇಲೇ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ತುಂಬ ಇಷ್ಟ ಆಗ್ತು ನಮ್ಮನೆ ತಮ್ಮಂಗಲ್ಲವ. ಈಗ ಒಂಚೂರು ಪಾತ್ರೆಗೆ ತುಪ್ಪ ಹಚ್ಕೊಳ್ಳೋ.
ಈಗ ಕಡಿಮೆ ಉರಿಯಲ್ಲಿ ಈಗ ಒಂದು ಸ್ಟ್ಯಾಂಡ್ ಇಟ್ಕೊಳ್ಳೋ. ಇದ್ರ ಮೇಲೆ ಇದು ಇಡ ಪಾತ್ರೆನ. ಫುಲ್ಲು ಲೋ ಫ್ಲೇಮಲ್ಲಿ ಇರಲಿ. ರೆಡಿ ಆಯ್ತು ಕೇಕು. ಈಗ ಒಂಚೂರು ಅಂಟ್ಕತ್ತಿಲ್ಲ, ಸಾಫ್ಟಾಗಿ ಬಂಜು, ಇಷ್ಟು ಸಾಫ್ಟಾಗಿ ಬಂಜು. ಈಗ ಡೆಕೋರೇಷನಿಗೆ ಸ್ವಲ್ಪ ಪಿಸ್ತಾ ಇಡುವ. ನಿಗಳ ಮನೆ ಮಕ್ಕಳಿಗೆ ರೆಡಿ ಮಾಡಿಕೊಡಿ, ತುಂಬ ರುಚಿಯಾಗಿರ್ತು.
ಮತ್ತೆ ಮಾಡೋದೆಲ್ಲ ಅರ್ಧಮರ್ಧ ಕೆಲಸ. ಮನೆ ಹಾಕೊಂಡು ಎಲ್ಲ ಮಾಡ್ಕೊಂಡು ಹಾಗೆ ತೆಗೆದು ಹೋಗುದು.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.